ಕೊಪ್ಪಳ ಭಾಗ್ಯನಗರದ ಒಂದೂವರೆ ಲಕ್ಷ ಜನರಿಗೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟು ಮಾಡತಕ್ಕಂಥ Baldota steels and power limited B S P L ಏನಿದೆಯಲ್ಲ, ಇದು ಐವತ್ತು ನಾಲ್ಕು ಸಾವಿರ ಕೋಟಿ ಹೂಡಿಕೆಯಲ್ಲಿ ಏನು ವಿಸ್ತರಣೆ ಆಗ್ತಾ ಇದೆ. ಈಗಾಗಲೇ ಎರಡು ಸಾವಿರದ ಆರರಲ್ಲಿ ಧರ್ಮಸಿಂಗ್ ಸರ್ಕಾರ ಇದ್ದಾಗ, ಇದೇ ಸಿದ್ದರಾಮಯ್ಯವರು ಆಗ ಉಪಮುಖ್ಯಮಂತ್ರಿಗಳಿದ್ದಾಗ ಒಂದು ಸಾವಿರದ ಮೂವತ್ತ್ನಾಲ್ಕು ಎಕರೆ ಭೂ ಸ್ವಾಧೀನ ಮಾಡಿತ್ತು. ಆ ಭೂ ಸ್ವಾಧೀನ ಎಷ್ಟು ಒಂದು ದೌರ್ಜನ್ಯದಿಂದ ನಡೀತು ಅಂತಂದರೆ, ರೈತರು ಯಾರೂ ಕೊಡೆಯಕ್ಕೆ ಮುಂದೆ ಇರಲಿಲ್ಲ. ಆದರೆ ಬಲವಂತದಿಂದ ಆ ಭೂಮಿಯನ್ನು ಕಸ್ಕೊಂಡ್ರು ಕೆ I D B ಮೂಲಕ. ಆ ಕೆ I D B ಇಲಾಖೆ ಎಲ್ಲು ಮಟ್ಟಕ್ಕೆ ಹೋಯ್ತಂತಂದರೆ, ರೈತರನ್ನ ಕೊಪ್ಪಳ, ಬಸಾಪುರ ಮತ್ತು ಹಾಲವರ್ತಿ ರೈತರನ್ನ, ಆಗ ತುಂಬ ದೀರ್ಘ ಕಾಲದಿಂದ ಹೋರಾಡ್ತಕ್ಕಂಥ ರೈತರನ್ನ, ಒಗ್ಗಟ್ಟಿನಿಂದ ಹೋರಾಡ್ತಕ್ಕಂಥ ರೈತರನ್ನ ಅವರಿಗೆ ಆಮಿಷ ಒಡ್ಡಿದ್ರು, ಗೂಂಡಾಗಿರಿ ಮಾಡಿದ್ರು, ಪೊಲೀಸರಿಟ್ಟು ಬೆದರಿಸಿದ್ರು, ಕೇಸ್ ಕಟ್ಟಲೆ ಅಂತ ಹೇಳಿದ್ರು. ಮತ್ತೆ ಒಳಗೊಳಗೆ ಎಲ್ಲ ರಾಜಕಾರಣಿಗಳು ಅದರಲ್ಲಿ ಮಿಲಾಪಿಯಾಗಿ ಎಲ್ಲ ರೈತರ ಒಗ್ಗಟ್ಟನ್ನು ಹೊಡೆದ್ರು. ಕೊನೆಗೆ ರೈತರು ಅಮಾಯಕರು ಯಾರಿದ್ರು ಅವರು ಪರಿಹಾರ ಅಗ್ಗದ ದರದಲ್ಲಿ ನಿಗದಿ ಮಾಡಿರ್ತಕ್ಕಂಥ ಪರಿಹಾರನ ಆಗ ಜಿಲ್ಲಾಧಿಕಾರಿ ಕೊಡ್ತಾರೆ. ಅದೆಷ್ಟಂತಂದ್ರೆ ಕೇವಲ ಎರಡು ಲಕ್ಷ ಎಪ್ಪತ್ತೈದು ಸಾವಿರ, ಮೂರು ಲಕ್ಷ, ಮೂರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಎಕರೆ ಅಂತೇಳಿ ಆಗ ನಿಗದಿ ಮಾಡಿರ್ತಾರೆ ಡಿ ಸಿ. ಅದನ್ನು ತಿರಸ್ಕರಿಸಿದಂಥ ರೈತರಿಗೆ ತಿರ್ಗಾ ಮತ್ತೆ ಪರಿಷ್ಕರಿಸಿ ಮತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿ ಮೂರುವರೆ ಲಕ್ಷ ತನಕ ಮಾತ್ರ ಆ ರೇಟನ್ನು ಏರಿಸಿ ಮೂರು ಲಕ್ಷ, ಮೂರುವರೆ ಲಕ್ಷ ಮತ್ತೆ ಮೂರು ಎಪ್ಪತ್ತೈದು ಅಂತ ಏರಿಸಿ ಈ ರೀತಿ ಒಂದು ರೀತಿಯಿಂದ ಅವರಿಗೆ ಆಶೆ ಹುಟ್ಟಿಸಿ ಆ ಭೂಸ್ವಾಧೀನ ಬಲವಂತದಿಂದ ಮಾಡ್ತಾರೆ. ಆಗ ಅನಿವಾರ್ಯವಾಗಿ ರೈತರು ಅನಿವಾರ್ಯವಾಗಿ ರೈತರು ದುಡ್ಡು ತಗೊಳ್ತಾರೆ. ದುಡ್ಡು ತಗೊಂಡಂಥ ರೈತರು ಇದುವರೆಗೂ ಕೂಡ ಅವರಿಗೆ ಕಳೆದ ಹತ್ತೊಂಬತ್ತು ವರ್ಷಗಳಲ್ಲಿ ಅವರಿಗೆ ಇತ್ತ ಭೂಮಿನೂ ಇಲ್ಲ, ಅತ್ತ ಉದ್ಯೋಗನೂ ಇಲ್ಲ, ಅತ್ತ ಅವರ ಆರ್ಥಿಕ ಸ್ಥಿತಿಗತಿ, ಜೀವನ ಮಟ್ಟ ಏನೂ ಇಲ್ಲ. ಇಷ್ಟೆಲ್ಲ ಆಗಿ ಕಳೆದ ಹತ್ತೊಂಬತ್ತು ವರ್ಷಗಳಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಒಂದೇ ಒಂದು ಸಿಂಗಲ್ ಒಂದು ಯೂನಿಟನ್ನು, ಪಲ್ಲೆಟ್ ಯೂನಿಟನ್ನು Baldota M S P L company ಆರಂಭ ಮಾಡ್ತದೆ. ಅದು ಆರಂಭ ಎರಡು ಸಾವಿರದ ಹನ್ನೊಂದರಿಂದ ಆದಮೇಲೆ ಆ ಘಟಕದಲ್ಲಿನೂ ಸಹಿತ ಭೂ ಕಳೆದುಕೊಂಡಿರ್ತಕ್ಕಂಥ ಯಾವುದೇ ರೈತರ ಕುಟುಂಬಗಳಿಗೆ ಉದ್ಯೋಗ ಕೊಟ್ಟಿಲ್ಲ. ಸುದೀರ್ಘ ಹದಿನೈದು ವರ್ಷಗಳಲ್ಲಿ ಕೂಡ ಅವರು ಉದ್ಯೋಗನ ಭೂಮಿ ಕಳ್ಕೊಂಡಂಥ ರೈತರಿಗೆ ಕೊಟ್ಟಿಲ್ಲ. ಆದಾಗ್ಯೂ ಸಹಿತ ಮೊನ್ನೆ ಫೆಬ್ರವರಿ ಹನ್ನೆರಡು ಹದಿಮೂರು ಹದಿನಾಲ್ಕರಂದು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಬೆಂಗಳೂರಿನಲ್ಲಿ ನಡೆದಾಗ ಎಂ ಬಿ ಪಾಟೀಲ್ ಅವರು ಬಹಳ ದೊಡ್ಡ ಸರ್ಕಾರ ಸರ್ಕಾರ ಮಾಡ್ತಕ್ಕಂಥ ಸಾಧನೆ ಅಂತೇಳಿ ಅದನ್ನು ಪ್ರಚಾರ ಮಾಡಿದರು. ಕೊಪ್ಪಳಕ್ಕೆ ಐವತ್ತು ನಾಲ್ಕು ಸಾವಿರ ಕೋಟಿ ಹೂಡಿಕೆಯಲ್ಲಿ ಬಿ ಎಸ್ ಪಿ ಎಲ್ ಅಂತಕ್ಕಂಥ ಒಂದು ಯೂನಿಟ್ ವಿಸ್ತರಣೆ ಆಗ್ತದೆ. ಅಂದರೆ ಈಗಿರುವ M S P L B S P L ಆಗಿ ವಿಸ್ತರಣೆ ಆಗ್ತದೆ. ಐವತ್ತು ನಾಲ್ಕು ಸಾವಿರ ಕೋಟಿ ಹೂಡಿಕೆ ಆದರೆ ಇಪ್ಪತ್ತು ಹಳ್ಳಿ ಅವು ಆರ್ಥಿಕ ಅಭಿವೃದ್ಧಿ ಆಗ್ತವೆ, ಮತ್ತೆ ಕೊಪ್ಪಳ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳಿದರು. ಕಂಪನಿ ಇದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ನಾನು ದತ್ತು ಸಹಿತ ತಗೊಳ್ತೀನಿ, ಶೈಕ್ಷಣಿಕ ಅಭಿವೃದ್ಧಿ ಮಾಡ್ತೀನಿ, ಸಾಮಾಜಿಕ ಅಭಿವೃದ್ಧಿ ಮಾಡ್ತೀನಿ ಅಂತಕ್ಕಂಥ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು. ಸರಿ, ನೀನು ಮುಂದಿಂದ ಹೇಳ್ತಾ ಇದ್ದೀಯಾ, ಹಿಂದಿನ ಕಥೆ ಏನು? ಹತ್ತೊಂಬತ್ತು ವರ್ಷ ವರ್ಷದಿಂದ ಭೂಮಿ ಕಳ್ಕೊಂಡಿರ್ತಕ್ಕಂಥ ರೈತರಿಗೆ ಆಗಿರ್ತಕ್ಕಂಥ ಹಾನಿ, ಅದಕ್ಕೆ ಭೂಬಾಧೆ ಬಾಧನೆಗೆ ಉದ್ಯೋಗ ಎಲ್ಲಿದೆ ನಿನ್ನಲ್ಲಿ? ಎರಡ್ ಸಾವಿರದ ಹನ್ನೊಂದರಿಂದ ಪ್ಲಾಟ್ ಆರಂಭ ಆಯ್ತಲ್ಲ, ಅಲ್ಲಿಂದ ಯಾಕೆ ಉದ್ಯೋಗ ಕೊಡಲಿಲ್ಲ? ಈಗ ಯಾಕೆ ನಿನಗೆ ಕನಸು ಬಿತ್ತು? ತಕ್ಷಣಕ್ಕೆ ನಾನು ನಾನು ಐವತ್ನಾಲ್ಕು ಸಾವಿರ ಕೋಟಿ ಹೂಡಿಕೆ ಮಾಡಿದ್ರೆ ಎಲ್ಲರಿಗೆ ನಾನು ಮತ್ತೆ ನೌಕರಿ ಕೊಡ್ತೀನಿ. ಈ ಭೂಮಿ ಕಳ್ಕೊಂಡವ್ರ ಗತಿ ಏನು? ಅವರ ಹಿರಿಯ ಜೀವಗಳಿಗಾಗಲೇ ಅವು ಕಳೆದ ಹತ್ತೊಂಬತ್ತು ವರ್ಷಗಳಲ್ಲಿ ಎಷ್ಟು ಅವು ಒಂದು ನಮೂನಿ ಕಣ್ಣಾಗಿ ನೀರಿಟ್ಟು ಅವು ನೊಂದು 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 ಸತ್ತೋದು. ಆದರೆ ಆ ನಂತರದ ತಲೆಮಾರಿನಲ್ಲಿ ಇರ್ತಕ್ಕಂಥ ಯುವಕರು ಅವ್ರಿಗೆ ಭ್ರಮೆ ಹುಟ್ಟಿಸ್ತಾ ಇದೆ ಕಂಪನಿ, ಅವ್ರಿಗಾಗಿಲ್ಲ ಅಂದ್ರೆ ನಿಮಗೆ ಕೊಡ್ತೀವಿ ಅಂತ ಹೇಳಿಬಿಟ್ಟು ಇದೆಲ್ಲ ನಾಟಕ. ಯಾವುದೇ ವಿಚಾರದಲ್ಲಿ company Baldota B S P L ನೌಕರಿ ಕೊಡಲ್ಲ. ಯಾಕಂತಂದ್ರೆ ಅವ್ರಿಗೆ ಗೊತ್ತು, ತಂತ್ರಜ್ಞಾನನ ಬಳಸಿ ಆಟೋಮೇಷನ್ ಮಾಡೋದ್ರ ಮೂಲಕ ಅವ್ರ ಉತ್ಪಾದನೆ ಹೆಂಗ್ ಮಾಡ್ಬೇಕಂತ ಗೊತ್ತು. ಅವ ಉದ್ಯೋಗ ಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಒಂದು ವೇಳೆ ಉದ್ಯೋಗ ಕೊಟ್ಟರೆ ಚೀಪ್ ಲೇಬರ್ ಆಗಿರಬೇಕು. ಕಾನೂನು ಉಲ್ಲಂಘನೆ ಮಾಡಿದ್ರೆ ಯಾವುದೇ ಕಾನೂನನ್ನು ಪ್ರಶ್ನೆ ಮಾಡಬಾರ್ದು. ಕೂಲಿ ಎಷ್ಟು ಕೊಟ್ಟರು, ಪಗಾರ ಎಷ್ಟು ಕೊಟ್ಟರು ಕೇಳಬಾರ್ದು. ಸೇವಾ ನ್ಯೂನತೆಗಳನ್ನ ಏನಾದ್ರೂ ಅದ್ರ ಮೇಲೆ ಕ್ರಮ ಅಂತೇಳಿ ಹೋದ್ರೆ ನಾವು ಯಾರು ಪ್ರಶ್ನೆ ಮಾಡಬಾರ್ದು. ಇದೆಲ್ಲನೂ ಕೂಡ ನಿಮ್ಮಲ್ಲಿ ಇಟ್ಕೊಂಡು ಬಂಡವಾಳ, ಹೂಡಿಕೆ, ಅಭಿವೃದ್ಧಿ ಇದೆಲ್ಲ ನಾಟಕ ಸಾಧ್ಯ ಇಲ್ಲ. ನಮ್ಮ ಪ್ರಕಾರ ಕೊಪ್ಪಳದ ಒಂದೂವರೆ ಲಕ್ಷ ಜನರಿಗೆ ನಾವು ಆರೋಗ್ಯ ಕಳ್ಕನಕ ತಯಾರಿಲ್ಲ. ಆ ದಿನದಿಂದ ಈ ದಿನದವರೆಗೆ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ನಿಮ್ಮ ಭೂ ಸ್ವಾಧೀನನ್ನು ವಿರೋಧಿಸಿ ಬಸಾಪುರದ ನಲವತ್ನಾಲ್ಕು ಎಕರೆ ಮೂವತ್ತೈದು ಗುಂಟೆ ಏನು ಸಾರ್ವಜನಿಕರ ಕೆರೆ ಇದೆಯಲ್ಲ, ಆ ಕೆರೆಯನ್ನು ನಿಮಗೆ ಸರ್ಕಾರ ಇದು ಕೆರೆ ಅಲ್ಲ, ಇದು ಬರಡು ಭೂಮಿ, ಇದಕ್ಕೆ ನೀರಿನ ಮೂಲ ಇಲ್ಲ, ಇದು ಹಳತಾಗಿದೆ ಅಂತೇಳಿ ಕತೆ ಕಟ್ಟಿ ನಿಮಗೆ ಕೊಡ್ತಾರಲ್ಲ. ಮತ್ತೆ ಗ್ರಾಮದ ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು? ಅದ್ರ ಮೇಲೆ ಅವಲಂಬನೆ ಆಗಿರ್ತಕ್ಕಂಥ ಜಾನುವಾರುಗಳು ಎಲ್ಲಿ ಹೋಗ್ಬೇಕು? ಕುರಿ ದನಕರುಗಳು ಎಲ್ಲಿ ಹೋಗ್ಬೇಕು?
ಜನಗಳು ಕುಂಬಾರಿಕೆಗಾಗಿ, ಕೊಪ್ಪಳದ ಕುಂಬಾರಿಕೆ ಅದು ಒಂದೇ ಕೆರೆ, ಆ ಮಣ್ಣನ್ನು ಬಳಸ್ತಿದ್ರು. ಆ ಕುಂಬಾರಿಕೆ ಏನಾಗಬೇಕು? ಬಹಳ ದೂರದಿಂದ ಸಂದರ್ಭ ಬಂದು ಕೆಲವರು ಹೇಳ್ತಾರೆ, ವಿದೇಶದಿಂದ ಸಹಿತ ಹಕ್ಕಿ ಪಕ್ಷಿಗಳು ಬಂದು ಆ ಕೆರೆಯಲ್ಲಿ ಅವು ಅವು ವಲಸೆ ಬರ್ತಿದ್ವು ಅಂತ ಆ ಕೆರೆಗೆ. ಅವು ಏನಾಗಿದೆ ಇವತ್ತು? ಅಲ್ಲಿರ್ತಕ್ಕಂಥ ಕೆರೆಯನ್ನು ಹಾಳು ಮಾಡಿದ್ರಿಂದ ಇಂದ ಅದಕ್ಕಿರ್ತಕ್ಕಂಥ ಜಲಮೂಲನ ಮುಚ್ಚಿದ್ದೀರಿ. ಡಿ ಸಿ ಕೆರೆಯನ್ನು ಅಭಿವೃದ್ಧಿ ಪಡಿಸು ಅಂತ ಹೇಳ್ತಾರೆ, ನೀವು ಜಲಮೂಲನ ಬಂದ್ ಮಾಡ್ತೀರಿ. ಅದನ್ನ ಕೆರೆಯನ್ನು ಕೆರೆಯಾಗಿ ಉಳಿಸ್ಕೊಳ್ಬೇಕಂತ ಕಂಡೀಷನ್ ಹಾಕ್ತಾರ. ನೀವು ಅದನ್ನ ಏನ್ ಮಾಡ್ತೀರಿ? ಅದನ್ನ ಬಾವಿ ರೀತಿಯಲ್ಲಿ ಆಳಕ್ಕೆ ತೋಡ್ತೀರಿ ನಲವತ್ತೈದು ಫೀಟು. ಇದು ನಿಮ್ಗೆಲ್ಲ ಉಲ್ಲಂಘನೆ ಅಲ್ವಾ? ಇದು ಉಲ್ಲಂಘನೆ ಅಲ್ವಾ? ಇದನ್ನೆಲ್ಲರೂ ನೋಡಿದ್ರೆ ಮತ್ತೆ ಹೈಕೋರ್ಟ್ನಲ್ಲಿ ನಾವು ರಿಟ್ ಹಾಕಿದ ಮೇಲೆ ನಮ್ಮ ಪರವಾಗಿ ರಿಟ್ಟು ಪ್ರಕಾರ ಸಾರ್ವಜನಿಕರು, ಹಳ್ಳಿ ಜನರು ಆ ಜಾನುವಾರುಗಳಿಗೆ ನೀರು ಕುಡಿಸೋದಕ್ಕೆ ಈ ಕೆರೆ ಮುಕ್ತವಾಗಿರಬೇಕು. ಕಂಪನಿಯಾಗಲಿ ಸರ್ಕಾರವಾಗಿರಲಿ ಈ ಬಳಕೆಯನ್ನ ಈ ನೀರು ಕುಡಿಸುವಂತ ರೈತರಿಗೆ ಅಡ್ಡಿಪಡಿಸಬಾರ್ದಂತ ಕಂಡೀಷನ್ ಹೇಳಿದ್ರು ಸಹಿತ ನೀವು ಇವತ್ತಿನವರೆಗೂ ಸಹಿತ ಆ ಕೆರೆ ಕಾಂಪೌಂಡ್ ಕಟ್ಟಿದ್ದೀರಿ, ರಸ್ತೆ ಬಂದ್ ಮಾಡಿದ್ದೀರಿ. ಜುಲೈ ಇಪ್ಪತ್ತ್ ಮೂರಕ್ಕೆ ಬಸಾಪುರದ ರೈತರು, ಬಸಾಪುರದ ಏನು ಹಸು ಸಾಕಾಣಿಕೆದಾರರು, ಕುರಿ ಸಾಕಾಣಿಕೆದಾರರು ಗೇಟ್ ಮುಂದೆ ಬಂದು ನಿಂತ್ರೆ ಅವರಿಗೆ ನೀವು ಹಲ್ಲೆ ಮಾಡ್ತೀರಿ. ಹಸುಗಳನ್ನು ಅವನ ಕಾಲು ಮುರಿದು ಹಾಕ್ತೀರಿ. ಕಂಪನಿ ಒಳಗೆ ಅವನ ಕಾಲು ಮುರಿದು ಹಾಕಿ ಐದೈದು ದಿನಗಳ ಒಳಗೆ ಒಳಗೆ ಇಟ್ಕೊಳ್ತೀರಿ. ಆ ಹಸುಗಳು ಇನ್ನೂ ತನಕ ಇವತ್ತು ಜೀವ ಹೋಗಿಲ್ಲ, ಆದ್ರೆ ಜೀವ ಉಳಿಯಲ್ಲ. ಆ ರೀತಿ ಇವತ್ತು ಅವು ನರಳಿ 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 ಅವತ್ತು ಇವತ್ತು ನರಳ್ತಾ ಇದ್ದವನ ಹಸುಗಳು. ಇಂಥ ಸ್ಥಿತಿ ನೀವು ಮಾಡ್ತಕ್ಕಂಥವ್ರು. ಮತ್ತೆ ನೀವು ಹವಿ ಅಹಿಂಸೆ ಅಂತ ಹೇಳ್ತೀರಿ, ನಾವು ಜೈನ ಸಂತಾನ ಅಂತ ಹೇಳ್ತೀರಿ. ಎಲ್ಲಿದೆ ನಿಮಗೆ ನಿಮಗೆ ಅಹಿಂಸೆ? ಎಲ್ಲಿದೆ ನಿಮಗೆ ಶಾಂತಿ? ಯಾರಿಗೆ ಕೊಟ್ಟಿದ್ದೀರಿ ಬದುಕು? ಇದೆಲ್ಲ ನೋಡಿದ್ರೆ Baldota B S P L ಅಂತಕ್ಕಂಥದ್ದು ಇದೆಯಲ್ಲ, ತುಂಗಭದ್ರಾ ನೀರನ್ನ ಅವಲಂಬಿಸಿಕೊಂಡು ಹತ್ತು ಪಾಯಿಂಟ್ ಐದು integrated steel power sponge pellet ಇದನ್ನೇನು ಉತ್ಪಾದನೆ ಮಾಡ್ತಕ್ಕಂಥ ನಿನ್ನ ಯೋಜನೆ ಇದೆಯಲ್ಲ, ಇದು ಒಂದೂವರೆ ಲಕ್ಷ ಜನರ ಇರ್ತಕ್ಕಂಥ ಸವಾಲು, ಆರೋಗ್ಯದ ದುಷ್ಪರಿಣಾಮ. ಇವತ್ತು ಈ ಜನರು ಏನಿದಾರಲ್ಲ, ಈ ಜನ ಇವತ್ತು ಆಲ್ಮೋಸ್ಟ್ ನಗರದಲ್ಲಿರ್ತಕ್ಕಂಥ ಕಶ ಕುಶಲಕರ್ಮಿಗಳು. ಇವರು ಸಣ್ಣ ಸಣ್ಣ ಜಾಗದಲ್ಲಿ ಅದೇ ಭಾಗದಲ್ಲಿ ನಿನ್ನ ಕೊಳವೆ ಏನಿದೆಯಲ್ಲ, ಎಂ ಎಸ್ ಪಿ ಎಲ್ನ ಪಲ್ಲೆಟ್ ಪ್ಲಾಂಟಿನ ಒಂದು ಚಿಮಣಿ ಇದೆಯಲ್ಲ, ಆ ಒಂದೇ ಚಿಮಣಿ ಇವತ್ತು ನಲವತ್ತು ಭಾಗ ಕೊಪ್ಪಳನ್ನ ಸಂಪೂರ್ಣ ಇವತ್ತು ಪರಿಸರದ ಒಂದು ಹವಾಗುಣನ ಕೆಡಿಸಿದೆ. ಗವಿಮಠ ಹಿಡ್ಕೊಂಡು, ಗವಿಶ್ರೀನಗರ ಹಿಡ್ಕೊಂಡು, ಕೌಲೂರು ಬಡಾವಣೆ, ಡಾಲರ್ಸ್ ಕಾಲೋನಿ, ಸದಾಶಿವನಗರ, ಜಿಲ್ಲಾ ಆಸ್ಪತ್ರೆ, ಜಿಲ್ಲಾಡಳಿತ ಭವನ, ಕಿಮ್ಸ್ ಮೆಡಿಕಲ್ ಕಾಲೇಜು, ಮತ್ತೆ ಹಮಾಲ್ರ ಕಾಲೋನಿ, ಕುವೆಂಪು ನಗರ, ಒಟ್ಟರೋಣಿ, ಕಿಲ್ಲಾ, ಮತ್ತೆ ಗೌರಿ ಅಂಗಳ, ನಿರ್ಮಿತಿ ಕೇಂದ್ರ, ಮಹಬೂಬ್ ನಗರ, ಸಿರ್ಸಪ್ಪಯ್ಯನ ಮಠ, ಇದೆಲ್ಲ ಬ್ರಾಹ್ಮಣರೋಡಿ, ಇದೆಲ್ಲ ಈಗಾಗಲೇ ಕೊಪ್ಪಳದ ನಲವತ್ತು ಭಾಗ ಸಂಪೂರ್ಣವಾಗಿ ಕಳೆದ ಹದಿನಾಲ್ಕು ವರ್ಷಗಳಿಂದ ನೀರು ಮಾಡತಕ್ಕಂಥ ಪರಿಸರ ಹಾನಿಗೆ ಒಳಗಾಗಿ ಅಲ್ಲೆಲ್ಲ ರೋಗಗ್ರಸ್ತರು ಇವತ್ತು ಅಲ್ಲಿ ಗೊತ್ತಿದ್ದು ಗೊತ್ತಿರ್ಲಾರ್ದು ನರಳ್ತಾ ಇದ್ದಾರೆ. ಅದು ನಿಂದ ಅಂತೇಳಿ ಗೊತ್ತಿಲ್ಲ, ಆದ್ರೆ ಅಲ್ಲಿ ಬ ನೇರವಾಗಿ ನಿನಗೆ ಎಫೆಕ್ಟ್ ಆಗ್ತಕ್ಕಂಥ ಗವಿಶ್ರೀ ನಗರ ಮತ್ತೆ ಕೌಲೂರು ಬಡಾವಣೆ, ಸದಾಶಿವನಗರ ಇದೆಯಲ್ಲ, ಆ ಜನರಿಗೆ ಗೊತ್ತಾಗಿದೆ. ಅವ್ರು ಇವತ್ತು ಜಾಗೃತ ಆಗಿದ್ದಾರೆ ಈ ಗವಿಮಠ ಜನ. ಹಾಗಾಗಿ ನೀನು ಯಾವುದಕ್ಕೂ ಬೆಲೆ ಕೊಡೋದಿಲ್ಲ ಅನ್ನೋದಾತಂದ್ರೆ ಫೆಬ್ರವರಿಯಲ್ಲಿ ಗವಿಶ್ರೀಗಳು ಫೆಬ್ರವರಿ ಇಪ್ಪತ್ನಾಲ್ಕರಂದು ಕೊಪ್ಪಳ ಬಂದನ್ನ ಕರೆ ಕೊಟ್ಟು ಕೊಪ್ಪಳ ಜನರ ಭವಿಷ್ಯ, ಗವಿಮಠದ ಭವಿಷ್ಯ, ಈ ಪ್ರಸಿದ್ಧ ಗವಿಮಠ ಕ್ಷೇತ್ರದ ಗದ್ದುಗೆ ಇದನ್ನ ಕೊಪ್ಪಳ ಜನರಿಗೆ ಉಳಿಸ್ಬೇಕಂತಂದ್ರೆ ಈ ವಿಸ್ತರಣೆ Baldota B S P L ನ ವಿಸ್ತರಣೆ ಆಗಕೂಡದು ಅಂತೇಳಿ ಇಲ್ಲಿನ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಶಾಸಕರಾದ ರಾಘವೇಂದ್ರ ಇಟ್ನಾಳ್ ಅವರಿಗೆ, ಸಂಸದರಾದ ರಾಜಶೇಖರ್ ಇಟ್ನಾಳ್ ಅವರಿಗೆ, ಮತ್ತೆ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂಥ ಬಸವರಾಜ ರಾಯರೆಡ್ಡಿ ಅವರಿಗೆ ಒಂದು ಸಾವಿರಾರು ಜನರಲ್ಲಿ ನಿಮಗೆ ಒಂದು ಆದೇಶ ಮಾಡಿದ್ದಾರೆ. ಯಾಕಂದ್ರೆ ಇಷ್ಟು ಜನರ ಆರೋಗ್ಯನ ಕಸ್ಕೊಳ್ಳೋಕೆ, ಇಷ್ಟು ಜನರ ಭವನೆಯನ್ನ ನೀವು ಹಾಳು ಮಾಡೋದಕ್ಕೆ ನಿಮಗೆ ಹಕ್ಕಿಲ್ಲ. ಈ ಆದೇಶನ ಕೂಡಲೇ ನೀವು, ಅಂದ್ರೆ ಇದನ್ನ ರದ್ದತಿ ಆದೇಶ, ವಿಸ್ತರಣೆಯ ರದ್ದತಿ ಆದೇಶವನ್ನು ಕೂಡಲೇ ತರಬೇಕು. ತಂದು ನೀವು ಈ ಜನರಿಗೆ ಖಾತ್ರಿ ಪಡಿಸಬೇಕು ಬದುಕಂತೇಳಿ ಏನು ಹೇಳಿದ್ರು. ಆದ್ರೆ ಅವತ್ತು ಒಪ್ಪಿಕೊಂಡಂತ ನೀವು ಎಂಟು ತಿಂಗಳಾದ್ರೂ ಆ ಆದೇಶನ ತಂದಿಲ್ಲ. ಕೇವಲ ಮುಖ್ಯಮಂತ್ರಿಗಳ ಮುಂದೆ ಒಂದು ಸರ್ವಪಕ್ಷಗಳ ನಿಯೋಗ ಹೋಗೋದ್ರ ಮೂಲಕ ಅಲ್ಲಿ ಮೌಖಿಕವಾಗಿ ಆ ಒಂದು ಅಭಿವೃದ್ಧಿ ಅಥವಾ ವಿಸ್ತರಣೆಯ ಚಟುವಟಿಕೆಗಳನ್ನು ನಿಲ್ಲಿಸಲಿ ತಾತ್ಕಾಲಿಕವಾಗಿ ಅಂತ ಹೇಳೋದ್ರ ಮೂಲಕ ನಮಗೆ ಯಾವುದೇ ಇಲ್ಲಿರ್ತಕ್ಕಂಥ ಆತಂಕ ನಿವಾರಣೆ ಆಗಿಲ್ಲ. ಕಂಪನಿ ಕಾರ್ಖಾನೆ ಒಳಗೊಳಗೆ ಎಲ್ಲ ಮಾಡ್ತಾ ಇದೆ. ಅದರ ಒಂದು ಏನು ಅದರ ಒಂದು ವಿಸ್ತರಣೆ ಕಾರ್ಯಕ್ರಮಗಳನ್ನ ರಹಸ್ಯವಾಗಿ ರಾತ್ರಿ ಕತ್ತಲದಲ್ಲೆಲ್ಲ ಮಾಡ್ತಾ ಇದೆ. ಇರುವಂತ ಪ್ಲಾಂಟ್ ಅನ್ನ ಚಟುವಟಿಕೆಯನ್ನ ಕಡಿಮೆ ಮಾಡಿದೆ. ಯಾಕಂತಂದ್ರೆ ಅದರ ಬೂದಿ, ಅದರ ಹೊಗೆ ಈಗೇನಾದ್ರೂ ಜನರ ಮೇಲೆ ಬಂದು ಬಿದ್ದರೆ ಅವರು ನಿಮಗೆ ಕಲ್ಲು ಹೊಡಿತಾರಂತೆ ಗೊತ್ತು. ಆ ಕಾರಣಕ್ಕಾಗಿ ಆ ಗವಿಶ್ರೀನಗರ, ಕೌಲೂರು ಬಡಾವಣೆ ಮತ್ತು ಗವಿಮಠ ಮತ್ತು ಅಲ್ಲಿರ್ತಕ್ಕಂಥ ಸದಾಶಿವನಗರ, ಡಾಲರ್ಸ್ ಕಾಲೋನಿ ಈ ಜನ ನಿಮಗೆ ಪೆಟ್ಟು ಕೊಡ್ತಾರಂತ ಗೊತ್ತು ನೇರವಾಗಿ. ಆ ಕಾರಣಕ್ಕಾಗಿ ನೀವು ಉತ್ಪಾದನೆಯನ್ನ ಸ್ಥಗಿತಗೊಳಿಸಿದ್ದೀರಿ ಅಥವಾ ಕಡಿಮೆ ಮಾಡಿದ್ದೀರಿ. ಈಗ ನೀವು ಏನು ಆ ವಿಸ್ತರಣೆ ಇದೆಯಲ್ಲ, ಆ ವಿಸ್ತರಣೆಗೆ ಮುಂದಾಗಿದ್ದೀರಿ. ಇದನ್ನ ಕೊಪ್ಪಳ ಜನ ಸಹಿಸೋದಿಲ್ಲ, ಕೊಪ್ಪಳ ಜನ ಒಪ್ಪೋದಿಲ್ಲ. ಕೊಪ್ಪಳವನ್ನು ಒಂದೂವರೆ ಲಕ್ಷ ಜನರನ್ನು ನೀವು ಅವ್ರನ್ನ ಖತಮ್ ಮಾಡಿ ನೀವು ಫ್ಯಾಕ್ಟರಿ ಹಾಕಕ್ಕೆ ಸಾಧ್ಯ ಇಲ್ಲ. ನೀವು ಬೇರೆ ಬೇರೆ ಕಡೆಗೆ, ಹಳ್ಳಿ ಕಡೆಗೆ ನೀವು ಜನರನ್ನ ಎದುರಿಸಿರ್ಬೋದು. ಬಸಾಪುರ ಕೆರೆ ನುಂಗಿನ ಅಂತ ನಿಮ್ಗೆ ಹಮ್ಮು ಬಿಮ್ಮು ಇರಬಹುದು. ಅದು ಖಂಡಿತವಾಗಲೂ ನಮ್ಮ ಸಂವಿಧಾನದ ಹಕ್ಕು. ಬಸಾಪುರ ಕೆರೆ ಅಂತಕ್ಕಂಥದ್ದು ನಮ್ಮ ಸಂವಿಧಾನದ ಹಕ್ಕು. ಅದು ಯಾರು ಕೊಟ್ಟದ್ದಲ್ಲ, ಅದು ಯಾರು ಮಾಡಿದ್ದಲ್ಲ. ನಿಸರ್ಗದಲ್ಲಿ ನಮ್ಮ ಹಿರಿಕರು ತನ್ನ ನೀರಿನ ಹರೆ ಹೊರೆ ಹೊರ್ತಿ ತೊರೆಗಳನ್ನ, ಹಳ್ಳಗಳನ್ನ ಉಂಟು ಮಾಡ್ಕೊಂಡು ಅಲ್ಲಿರ್ತಕ್ಕಂಥ ತಮ್ಮ ಜೀವನಕ್ಕಾಗಿ ಕಟ್ಕೊಂಡಿರ್ತಕ್ಕಂಥ ಕೆರೆ, ಅದು ನಿಮ್ಮ ನುಂಗ್ ನುಂಗೋದಕ್ಕೆ ಸಾಧ್ಯ ಇಲ್ಲ. ತುಂಗಭದ್ರ ವಿಷಯಗೊಳಿಸತಕ್ಕಂಥ ಉಳಿದೆಲ್ಲ ಕಾರ್ಖಾನೆಗಳಿದಾವಲ್ಲ, ಅಲ್ಲಿರ್ತಕ್ಕಂಥ ಕಲ್ಯಾಣಿ ಇರ್ಬೋದು, kirloskar ಇರ್ಬೋದು, mukund sumi ಇರ್ಬೋದು, ಮತ್ತೆ ಧ್ರುವದೇಶ್ ಇರ್ಬೋದು, ಹರಕೃಷ್ಣ ಇರ್ಬೋದು, ಮತ್ತೆ ಯಾವುದೇ xindia ಇರ್ಬೋದು, ಭದ್ರಶ್ರೀ ಇರ್ಬೋದು, ಇವೆಲ್ಲ ತುಂಗಭದ್ರದ ಮೇಲೆ ರಚ ಈ ಒಂದು ನಿರ್ಮಾಣ ಆಗಿರ್ತಕ್ಕಂಥ ಒಂದು ಇಪ್ಪತ್ತೆಂಟು sponge pellet steel cement industrial gas ಸುಣ್ಣ ಮತ್ತೆ ವಿಷ ಕ್ರಿಮಿನಾಶಕ ಮತ್ತೆ ಗೊಬ್ಬರ, ರಾಸಾಯನಿಕ ಗೊಬ್ಬರ ಇದನ್ನು ಏನು ತಯಾರು ಮಾಡ್ತಾ ಇದ್ದೀರಿ, ಇದನ್ನ ನೀವು ಕೂಡಲೇ ಇವೆಲ್ಲ ತುಂಗಭದ್ರಾ ಮತ್ತು ಪರಿಸರ ಮೇಲೆ ಮಾಡ್ತಕ್ಕಂಥ ಹಾನಿಯ ಉತ್ಪತ್ತಿಗಳು ಇವನ್ನು ಕೂಡಲೇ ನಿಲ್ಲಿಸಬೇಕು. ನಮಗೆ ಕೈಗಾರಿಕೆಗಳು, ಕಾರ್ಖಾನೆಗಳಂದ್ರೆ ಬೆಂಗಳೂರಿಗೆ ಯಾಕೆ I T B T, ಅಲ್ಲಿ ಬಯಾಲಜಿಕಲ್ ಪಾರ್ಕು, ಟೆಕ್ನಾಲಜಿಕಲ್ ಪಾರ್ಕು, ನಮಗ್ಯಾಕೆ ಆ ಪಾರ್ಕ್ಗಳಿಲ್ಲ? ನಮಗ್ಯಾಕೆ ಉದ್ಯೋಗ ಸೃಜನೆ ಮಾಡ್ತಕ್ಕಂಥ ಆಟೋಮೊಬೈಲ್ ಇಂಡಸ್ಟ್ರಿ ಇಲ್ಲ? ನಮಗ್ಯಾಕೆ ಇಲ್ಲಿ ಬಾಡಿ ಬಿಲ್ಡಿಂಗ್ ಮಾಡ್ತಕ್ಕಂಥ, ಮಷಿನರಿ ಪಾರ್ಟ್ಸ್ ತಯಾರು ಮಾಡ್ತಕ್ಕಂಥ ಬಹುದೊಡ್ಡ ಉತ್ಪಾದನೆಗಳ ಕಾರ್ಖಾನೆಗಳು ತಂದಿಲ್ಲ? ಇವೆಲ್ಲ ಕಾರ್ಖಾನೆಗಳ ನಮಗೆ ಪೊಲ್ಯೂಷನ್ ಮಾಡ್ತಕ್ಕಂಥ, ತುಂಗಭದ್ರ ಕೆಡಿಸ್ತಕ್ಕಂಥ, ಮೂರು ಕೋಟಿ ಜನರಿಗೆ ಬಾಧನೆ ಮಾಡ್ತಕ್ಕಂಥ ತುಂಗಭದ್ರದಿಂದ ಇದೆಲ್ಲ ಗೊತ್ತಿದ್ದು ಸಹಿತ ನೀವು ತನ್ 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 ತಂದು ಗುಡ್ಡೆ ಹಾಕ್ತಾ ಇದ್ದೀರಿ ಇಲ್ಲಿ ಸ್ಪಾನ್ಸರ್ ಯೂನಿಟ್ಗಳನ್ನ, ಮಾಲಿನ್ಯಕಾರಕ ಕಾರ್ಖಾನೆಗಳನ್ನ. ಇದನ್ನು ಕೂಡಲೇ ನಿಲ್ಲಿಸ್ಬೇಕು ಸರ್ಕಾರ. ಇಲ್ಲದೆ ಹೋತಂದ್ರೆ ಖಂಡಿತವಾಗಲೂ ಕೊಪ್ಪಳ, ವಿಜಯನಗರ, ಬಳ್ಳಾರಿ, ರಾಯಚೂರಿನ ಈ ಕರ್ನಾಟಕದ ಇಷ್ಟು ಜಿಲ್ಲೆಗಳು, ಆಂಧ್ರ, ತೆಲಂಗಾಣದ ಜಿಲ್ಲೆಗಳು ಒಟ್ಟಾಗಿ ಸೇರಿ ನಿಮ್ಮ ಮೇಲೆ ಇನ್ನು ಕೆಲವೇ ದಿನಗಳಲ್ಲಿ ಒಂದು ಏನಪ್ಪಾ ಅಂತಂದ್ರೆ ಒಂದು ದೊಡ್ಡ ಮಟ್ಟದ ಒಂದು ಪ್ರತಿಭಟನೆ, ವಿರೋಧ ಪ್ರತಿರೋಧವನ್ನ ಒಡ್ಡೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಜನರಿಗೆ ನೀವೇ ಪಾಠ ಕಲಿಸ್ತಾ ಇದ್ದೀರಿ, ನೀವೇ ತೊಂದರೆ ಕೊಡ್ತಾ ಇದ್ದೀರಿ, ಮತ್ತೆ ನೀವೇ ಕಂಪನಿ ಕಾರ್ಖಾನೆಗಳನ್ನ ಸಾಕ್ತಾ ಇದ್ದೀರಿ. ದಯವಿಟ್ಟು ಸರ್ಕಾರ ಇದನ್ನು ಮಾಡಬಾರ್ದು. ಪರಿಸರ ಹಾನಿ ಮಾಡಕ್ಕೆ ಯಾರಿಗೂ ಹಕ್ಕಿಲ್ಲ, ತುಂಗಭದ್ರಾ ನೀರು ಕೆಡಿಸೋದಕ್ಕೆ ಯಾರಿಗೂ ಹಕ್ಕಿಲ್ಲ, ಬಸಾಪುರ ಕೆರೆಯನ್ನು ಕಸಗಳಕ್ಕೆ ಯಾರಿಗೂ ಹಕ್ಕಿಲ್ಲ, ಒಂದೂವರೆ ಲಕ್ಷ ಜನರನ್ನ ನೀವು ಆರೋಗ್ಯ ಕೆಡಿಸೋದಕ್ಕೆ ಯಾರಿಗೂ ಹಕ್ಕಿಲ್ಲ. ಆಗೋಸ್ಕರ ನೀವು ಪುನರುಜ್ಜೀವನ ಮಾಡಬೇಕಾದ ಇಪ್ಪತ್ತು ಹಳ್ಳಿಗಳನ್ನ ಫಸ್ಟಲ್ಲಿ ಆರೋಗ್ಯ ಹೋಗಿದೆ, ಕ್ಯಾನ್ಸರ್ ತನಕ ಹೋಗಿದೆ, ಸಣ್ಣ ಸಣ್ಣ ಕಾಯಿಲೆಗಳೆಲ್ಲ ಮಕ್ಕಳಿಗೆ ಇವತ್ತು ಹೃದಯದಲ್ಲಿ ರಂಧ್ರ ಬೀಳ್ತಾ ಇದ್ದಾವ, ಜಾನುವಾರುಗಳ ಸಾಕಾಣಿಕೆ ಅಂತ ಹೋಯ್ತು, ತೋಟಗಾರಿಕೆ ಹೋಯ್ತು, ಭೂಮಿ ಫಲವತ್ತತೆ ಹೋಯ್ತು, ಅಂತರ್ಜಲ ಹಾಲವರಿತಿ ಅಂತ ಊರಿನ ಜಲ ಅಂತರ್ಜಲ ವಿಷಯವಾಗಿ ಹೋಗಿದೆ. ಇವತ್ತು ಅದನ್ನು ಕುಡಿದ್ರೆ ನಾಲಿಗೆ ಕತ್ತರಿಸ್ತದೆ, ಆ ರೀತಿ ನೀರಾಗಿ ಹೋಗಿದೆ ನಿಮ್ಮ ಕಾರ್ಖಾನೆಗಳಿಂದ. ಆಗೋಸ್ಕರ ನೀವು ದಯವಿಟ್ಟು ಹೇಳ್ತೀವಿ, ಈ ಕಾರ್ಖಾನೆಗಳನ್ನ ಕೊಪ್ಪಳಕ್ಕೆ ಬಂದಿರತಕ್ಕಂಥ Baldota B S P ಅನ್ನು ಒಳಗೊಂಡು ಎಲ್ಲಾ ಕಾರ್ಖಾನೆಗಳ ವಿಸ್ತರಣೆಯನ್ನ, ವಾಸ ಸ್ಥಾಪನೆಯನ್ನ ಮೊದಲು ಕೈ ಬಿಡಬೇಕು ಸರ್ಕಾರ ಅಂತ ಹೇಳ್ತಾ, ಏನು ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನ ಸಮಿತಿ ಕಳೆದ ಒಂಬತ್ತು ದಿನಗಳಿಂದ ಇವತ್ತು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನೆರವೇರಿಸ್ತಾ ಇದೆ ಪರಿಸರ ಹಿತರಕ್ಷಣಾ ವೇದಿಕೆ ಇದರ ಜಂಟಿ ಕ್ರಿಯಾ ವೇದಿಕೆ ಮೂಲಕ. ಆಗೋಸ್ಕರ ಇಲ್ಲಿ ಕರಕುಶಲ ಕರ್ಮಿಗಳಾಗಿರ್ತಕ್ಕಂಥ ಮೇಧಾರೇನು ಮಹಿಳಾ ನಮ್ಮ ಸಂಘಟನೆಗಳ ಒಂದು ಬೆಂಬಲಿಸಿದರೆ ಅವರಿಗೆ ಈ ಒಂದು ಹೋರಾಟದ ಅವರಿಗೆ ತೀವ್ರತೆ ಅರ್ಥ ಆಗಿದೆ. ಕೊಪ್ಪಳ ಜನ ಮತ್ತು ಬಾಧಿತ ಇಪ್ಪತ್ತು ಹಳ್ಳಿಗಳ ಜನ, ತುಂಗಭದ್ರಾ ಅವಲಂಬನೆ ಜನ ಇದಕ್ಕೆ ಜಾಗೃತರಾಗಬೇಕು, ಈ ಹೋರಾಟಕ್ಕೆ ಬೆಂಬಲ ಕೊಡ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.